ಮನವಿ ಮತ್ತು ವಿನಂತಿ ರಾಜ್ಯ ಸರ್ಕಾರಕ್ಕೆ. ಮೊನ್ನೆ ನಡೆದ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿರಾಟ್ ಕೊಹ್ಲಿ ತಂಡ ಆರ್ ಸಿ ಬಿ ಜಯ ಗಳಿಸಿ ಚಾಂಪಿಯನ್ಗಳಾಗಿರುವುದಕ್ಕೆ ಸನ್ಮಾನ ಮಾಡಿರುವುದು ಸರಿ, ತಪ್ಪೇನಿಲ್ಲ. ಆದರೆ ಅದರ ಸಾಮರ್ಥ್ಯ, ಕೆಪಾಸಿಟಿ ಚಿನ್ನಸ್ವಾಮಿ ಸ್ಟೇಡಿಯಂ ಸುಮಾರು ಮೂವತ್ತೈದರಿಂದ ಐವತ್ತು ಸಾವಿರ ಆಗಬಹುದು ಬಹುಶಃ. ಅಷ್ಟು ಕೆಪಾಸಿಟಿಗೆ ಪ್ರೊಟೆಕ್ಷನ್ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿಗಳು ಕೊಟ್ಟಿದ್ದರೆ ಸರಿಯಾಗುತ್ತಿತ್ತು, ಪ್ರಾಬ್ಲಮ್ ಏನೂ ಇರುತ್ತಿರಲಿಲ್ಲ. ಆದರೆ ನಿರೀಕ್ಷೆ ಮೀರಿ ಒಂದೂವರೆ ಎರಡು ಲಕ್ಷ, ಎರಡೂವರೆ ಲಕ್ಷ ಜನ ಸೇರಿದಾಗ ಪೊಲೀಸ್ ಸಿಬ್ಬಂದಿಗಳು ತಾನೇ ಯಾವ ರೀತಿ ರಕ್ಷಣೆ ಕೊಡಲು ಸಾಧ್ಯ? ಹಾಗಾಗಿ ಇದರಲ್ಲಿ ಸರ್ಕಾರದ ವೈಫಲ್ಯವನ್ನು ಟೀಕಿಸುವುದು, ಪೊಲೀಸ್ ಇಲಾಖೆಯ ಸಿಬ್ಬಂದಿಯ ವೈಫಲ್ಯವನ್ನು ಟೀಕಿಸುವುದು, ಅಥವಾ ಎರಡು ಕಡೆ ಸಮಾರಂಭ ರಸ್ತೆಯ ಮೆರವಣಿಗೆಯನ್ನು ಕ್ಯಾನ್ಸಲ್ ಮಾಡಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇಟ್ಟಾಗ, ಫ್ರೀ ಪಾಸ್ ಅಂದಾಗ ಜನಗಳು ಆಸೆಯಿಂದ ಸೆಲ್ಫಿ ಫೋಟೋ ತೆಗೆಸಿಕೊಳ್ಳಬೇಕು ತಮ್ಮ ನೆಚ್ಚಿನ ಕ್ರಿಕೆಟ್ ನಾಯಕರ ಆರ್ ಸಿ ಬಿ ತಂಡದ ಜೊತೆ ಎಂದು ಮುಗಿಬಿದ್ದು ನೂಕು ನುಗ್ಗಲು ಆಗಿ ಕಾಲ್ತುಳಿತಕ್ಕೆ ಹನ್ನೊಂದು ಜನ ಸಾವನ್ನಪ್ಪಿರುವುದು ನಿಜಕ್ಕೂ ಕಣ್ಣೀರು ತರಿಸುವಂಥ ವಿಷಯ. ಆದರೆ ಇದರಲ್ಲಿ ದಕ್ಷ ನಿಷ್ಠಾವಂತ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ರವರನ್ನು ಕೂಡ ಅಮಾನತು ಮಾಡಿರುವುದು ಎಲ್ಲೆಡೆ ಈಗ ಟೀಕೆಗೆ, ಚರ್ಚೆಗೆ ಒಳಗಾಗುತ್ತಿದೆ. ಇದ್ದಿದ್ದರಲ್ಲಿ ಒಳ್ಳೆಯ ಅಧಿಕಾರಿಗಳನ್ನು ಉಳಿಸಿಕೊಳ್ಳಬಹುದು. ಇದು ಒಂದೂವರೆ ಎರಡು ಲಕ್ಷ ಸಾಮರ್ಥ್ಯ ತುಂಬಿದ ಜನರಿಗೆ ರಕ್ಷಣೆ ಸೂಕ್ತವಾಗಿ ಕೊಟ್ಟಿದ್ದರೆ ಯಾವುದೇ ರೀತಿ ತೊಂದರೆ ಆಗದೆ ಈ ಕಾರ್ಯಕ್ರಮ ಅತ್ಯಂತ ಇತಿಹಾಸದಲ್ಲಿ ಯಶಸ್ವಿಯಾಗುತ್ತಿತ್ತು. ಆದರೆ ನಿರೀಕ್ಷೆ ಮೀರಿ ಜನ ಬಂದಾಗ ಕಾಲ್ತುಳಿತಕ್ಕೊಳಗಾಗಿ ಇದರಲ್ಲಿ ರಾಜ್ಯ ಸರ್ಕಾರವನ್ನು ಟೀಕಿಸುವುದು, ಪೊಲೀಸ್ ಸಿಬ್ಬಂದಿಗಳನ್ನು ಟೀಕಿಸುವುದು ಅರ್ಥ ಆಗುತ್ತಿಲ್ಲ. ಆದರೂ ಸಹಿತ ಒಂದು ಮಾತು, ದಕ್ಷ ಅಧಿಕಾರಿಗಳನ್ನು ಪೊಲೀಸ್ ಸಿಬ್ಬಂದಿಯಾಗಲಿ, ಸಬ್ ಇನ್ಸ್ಪೆಕ್ಟರ್ಗಳಾಗಲಿ, I G P ಆಗಲಿ, ಡಿ ಜಿ ಪಿ ಆಗಲಿ ಉಳಿಸಿಕೊಳ್ಳಿ. ತಪ್ಪು ಎಲ್ಲಿದೆ ಸ್ಟಡಿ ಮಾಡಿ ಅವರನ್ನು ಅಮಾನತು ಮಾಡಿ. ಮತ್ತು ತೀರಿಕೊಂಡಿರುವ ಕುಟುಂಬಗಳಿಗೆ ಎಷ್ಟು ಸಾಧ್ಯವೋ ಅಷ್ಟು ಹೆಚ್ಚು ಅನುಕೂಲತೆಗಳನ್ನು ಮಾಡಿಕೊಡಬೇಕು. ಈ ರೀತಿ ಆಗುತ್ತೆ ಎಂದು ಗೊತ್ತಿದ್ದರೆ ಯಾವ ಕುಟುಂಬದವರು ತಮ್ಮ ಮಕ್ಕಳನ್ನು ಆರ್ ಸಿ ಬಿ ವಿಜಯೋತ್ಸವಕ್ಕೆ ಕಳುಹಿಸಿಕೊಡುತ್ತಿರಲಿಲ್ಲ. ಈಗಾಗಿರುವ ಅಚಾನಕ್ ಈ ದುರ್ಘಟನೆ ಮತ್ತೆ ಯಾವುದೇ ದುರ್ಘಟನೆಗಳು ಸಂಭವಿಸದಿರಲಿ. ಇನ್ನು ಮುಂದೆ ಯಾವುದೇ ಫಂಕ್ಷನ್ ಮಾಡುವ ಮೊದಲು ಆ ಪ್ಲಾನಿಂಗು ಫಸ್ಟು ತಿಳಿದುಕೊಂಡು ರಕ್ಷಣೆ ಹೇಗೆ ಕೊಡಬೇಕು ಎಂದು ತಿಳಿದುಕೊಂಡು ಮಾಡುವುದು ಉತ್ತಮ. ಇದರ ಬಗ್ಗೆ ಇನ್ಸ್ಪೆಕ್ಟರ್ ದಯಾನಂದ್ರವರು ಸಹ ತಿಳಿಸಿದ್ದರಂತೆ ಫಸ್ಟೇ, ಇಷ್ಟು ಜನ ಜಾಸ್ತಿ ಆದರೆ ಕೆಪಾಸಿಟಿ ಮೀರಿ ರಕ್ಷಣೆ ಕೊಡಲು ಆಗುವುದಿಲ್ಲ, ಭಾಳ ಸಮಸ್ಯೆ ತೊಂದರೆಗಳಾಗುತ್ತದೆ ಎಂದು ಮೊದಲೇ ಎಚ್ಚರಿಸಿದ್ದರೂ ಕೂಡ ರಾಜ್ಯ ಸರ್ಕಾರ ಅದನ್ನು ಕೇಳಬಹುದಿತ್ತು. ಇದರಲ್ಲಿ ರಾಜ್ಯ ಸರ್ಕಾರದ ತಪ್ಪೋ ಪೊಲೀಸ್ ಸಿಬ್ಬಂದಿಗಳ ತಪ್ಪೋ ನಿಜಕ್ಕೂ ಗೊಂದಲಮಯವಾಗಿದೆ. ಎಲ್ಲವೂ ಸುಖಾಂತ್ಯವಾಗಿ ಆಗಲಿ ಎಂದು ಬಯಸುತ್ತೇವೆ. ಆದರೆ ಹನ್ನೊಂದು ಜನ ಕಳೆದುಕೊಂಡ ಕುಟುಂಬದ ನೋವು ದುಃಖ ಸಹಿಸಲಾಗುತ್ತಿಲ್ಲ. ಮತ್ತೆಂದೂ ಯಾವುದೇ ದುರ್ಘಟನೆಗಳು ನಡೆಯದಿರಲಿ. T N Kumaraswamy, ಪಕ್ಷೇತರ ಅಭ್ಯರ್ಥಿ. ಜೈ ಕರ್ನಾಟಕ, ಜೈ ತಿಪಟೂರು.